ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಅನೇಕ ರೀತಿಯ ಎಪಿಸೋಡ್ಗಳನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು ಉದ್ಭವ ಆಗಿರ್ತವೆ. ಆದರೆ ಅದನ್ನು ನಾವು ಕಡೆಗಣಿಸಿದ್ದೀವಿ. ಕಡೆಗಣಿಸಿ ಎಲ್ಲ ರೀತಿಯ ಆಸ್ಪತ್ರೆಗಳಲ್ಲಿ ತಿರುಗಿ ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕೆ ಹೋಗಿ ಇನ್ನೂ ಕಾಯಿಲೆಗಳು ತರಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಇದು ಕಾಡು ಸಹದೇವ್ ಗಿಡ ಅಂತಾರೆ ಇದನ್ನು. ಕಾಡು ಸಹದೇವ್ ಗಿಡ. ಅದರ ಒಂದು ಹೂವು ಇದರ ಒಂದು ಹೂವು ಒಂದೇ ಆಗಿರ್ತದೆ ನೋಡಿ. ಆದರೆ ಇದರಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇದೆ. ಇನ್ನೊಂದು ಏನಪ್ಪ ಅಂದರೆ ವಶೀಕರಣ ಅಂತಾರಲ್ಲ, ವಶೀಕರಣ ಯಾರಾದರೂ ಶತ್ರುಗಳಿದ್ದರೆ ಅವರನ್ನು ವಶೀಕರಣ ಮಾಡ್ಕೊಳ್ಳೋಕ್ಕೆ ಇದು ವಶೀಕರಣ ಗಿಡ ಅಂತೂ ಸಹ ಕರೀತಾರೆ ಇದನ್ನು. ನೋಡಿ, ಅದನ್ನು ಒಂದು ಎಲೆ ಥರ ಇರ್ತದೆ, ಎಲೆ ಇರ್ತದೆ ನೋಡಿ, ಈ ಥರ ಇರ್ತದೆ. ಅದರ ಹೂವು ನೋಡಿ ಈ ಥರ ಇರ್ತದೆ, ಈ ಥರ. ಈ ಒಂದು ಎಲೆನ ಒಂದಷ್ಟು ಶೇಖರಿಸಿಕೊಂಡು ಅದನ್ನು ಸ್ವಲ್ಪ ತುಪ್ಪ ಹಾಕಿ ಭಸ್ಮ ತಯಾರಿಸಿ ಸುಟ್ಟುಬಿಟ್ಟು ಭಸ್ಮ ತಯಾರಿಸ್ಕೊಂಡು ಆ ಭಸ್ಮವನ್ನು ನಿಮಗೆ ಯಾರೋ ಶತ್ರುಗಳಿದ್ದರೆ, ಅಂದರೆ ನೀವು ಚೆನ್ನಾಗಿ ಮಿತ್ರರಾಗಿರ್ತೀರ, ಮತ್ತು ಕೆಲವೊಂದು ಕಾರಣ ಕಾರಣಾಂತರಗಳಿಂದ ಶತ್ರುಗಳಾಗ್ತೀರ, ಅಂತಹ ಒಂದು ಮಿತ್ರರಿಗೆ ಆ ಒಂದು ಭಸ್ಮ ಯಾವುದೋ ಮುಖಾಂತರ ಟಚ್ ಮಾಡಿದಾಗ ಏನಾಗುತ್ತೆ, ಅವರು ನಿಮಗೆ ಮಿತ್ರರಾಗ್ತಾರೆ. ಮತ್ತು ನೀವು ಯಥಾಪರ ಮೊದಲು ಯಾವ ಥರ ಇದ್ದರೂ ಆ ಥರ ಇರೋಕ್ಕೆ ಒಂದು ಅವಕಾಶ ಆಗುತ್ತೆ. ಪ್ರಕೃತಿ ನೋಡಿ, ಮ ಜಗಳಗಂಟಿ ಅಂತಿರ್ತದೆ. ಆ ಜಗಳಗಂಟಿ ಮರ ತೋರಿಸ್ತೀವಿ ಅದು. ಆ ಜಗಳಗಂಟೆ ಮರದ ಒಂದು ಒಂದಷ್ಟು ಕಡ್ಡಿಯನ್ನು ಎತ್ಕೊಂಡು ಮನೆಗೆ ಇಟ್ಕೊಂಡ್ರೆ ಹೆಂಡ್ತಿ ಗಂಡ ಸಖತ್ ಗಲಾಟೆ ಮಾಡ್ಕೊತಾರೆ. ಅದೇ ಜೇವನ ಎಲ್ಲರೂ ಅಂದರೆ ನೆಗೆಟಿವನ್ನು ಅಬ್ಸರ್ವ್ ಮಾಡೋ ಶಕ್ತಿ ಆ ಒಂದು ಜಗಳಗಂಟಿಗೆ ಗಿಡಕ್ಕಿದೆ. ಇದು ಪಾಸಿಟಿವನ್ನು ಅಬ್ಸರ್ವ್ ಮಾಡೋ ಶಕ್ತಿ ಇದಕ್ಕಿದೆ. ಆದ್ದರಿಂದ ಈ ಒಂದು ಗಿಡದ ಚೆನ್ನಾಗಿ ನೋಡಿ ಎಲ್ಲ ಸಿಕ್ಕಿದಾಗ ಈ ಒಂದು ಗಿಡವನ್ನು ಶೇಖರಿಸಿಕೊಂಡು, ಅಂದರೆ ಬೇರೆ ಬೇರೆ ಕೆಟ್ಟದಕ್ಕೂ ಉಪಯೋಗಿಸ್ಬಾರ್ದು, ಒಳ್ಳೆಯದಕ್ಕೆ. ಕೆಟ್ಟದಕ್ಕೂ ಯಾವುದು ಯಾವತ್ತು ನೆಗೆಟಿವ್ ಅದು ತೊಂದರೆ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ. ಒಳ್ಳೆಯದು. ಈಗ ಅನೇ ಎಷ್ಟೋ ವರ್ಷಗಳಿಂದ ನೀವು ಮಿತ್ರರಾಗಿರ್ತೀರ, ಕೆಲವು ಕಾರಣಾಂತರಗಳು ಯಾವುದೋ ಕಾರಣಾಂತರಗಳಿಂದ ನೀವು ಸ್ವಲ್ಪ ಅದನ್ನು ನೆಗೆಟಿವ್ ಆಗಿ ದೂರ ಆಗಿದ್ದರೆ ನಿಮ್ಮನ್ನು ಹತ್ತಿರ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ ಸ್ನೇಹಿತರೆ. ದಯವಿಟ್ಟು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಇದು ಮಾಡಿ. ನಮಸ್ಕಾರ ಸ್ನೇಹಿತರೆ.